ಹಲೋ ಅಣ್ಣ ನಮಸ್ಕಾರ.
ಹ್ಮ್. ನಮಸ್ಕಾರ.
ಅಣ್ಣ ಒಂದು ಹೆಲ್ಪ್ ಬೇಕಾಯ್ತಣ್ಣ. ಅಲ್ಲಿ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಏನು?
ಇಲ್ಲಿ ನಮ್ಮ ಇವು ತಿಗೋಡ್ರು ಕ್ಯಾಸ್ಟ್ ಹುಡುಗಿ, ಅಲ್ಲಿ ಇದ್ರದ ಚಿಂತಾಮಣಿ ಹತ್ರ ಯಾವ ಊರು ಅಂತ ಗೊತ್ತಾಗಿಲ್ಲ.
ಹಾ.
ಚಿಂತಾಮಣಿ ಹುಡುಗ, ಮುಸ್ಲಿಮ್ಸ್ ಹುಡುಗ, ಅದೇನು ಮಾಡಿದಾನೆ ಅಂತ ಗೊತ್ತಾಗಿಲ್ಲ.
ಹ್ಮ್.
ಹುಡುಗಿನ ಇಲ್ಲಿಂದ ಪಿಕಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಣ್ಣ. ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ
ಎಷ್ಟು ವರ್ಷ?
ಅಣ್ಣ. ಈಗ ಅವ್ರಿಗೆ ಇಪ್ಪತ್ತು ವರ್ಷ, ಇಪ್ಪತ್ತು ವರ್ಷ ಅಣ್ಣ. ಹೀಗೆ
ಎಷ್ಟ್ ದಿನ ಆಯ್ತು ಹುಡುಗಿ ಕರ್ಕೊಂಡೋಗಿ?
ಅಣ್ಣ ನೆನ್ನೆ ಮೊನ್ನೆ ಭಾನುವಾರ ಬೆಳಗ್ಗೆ ಹೋಗಿರೋದು. ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಹುಡುಕ್ತೀವಿ ಕರ್ಸ್ತೀವಿ ಬಿಡ್ರಿ ಅಂತ ಹೇಳಿದ್ರು. ಅವ್ರು ನೆನ್ನೆ ಎಲ್ಲ ನನ್ನ ಸಾಯಂಕಾಲ ಏಳು ಗಂಟೆಲಿ ಬರ್ತೀನಿ ಅಂತ ಹೇಳಿದ್ದ.
ಹ್ಮ್.
ಮತ್ತೆ ಆರು ರಾತ್ರಿ ಬರಲಿಲ್ಲ. ರಾತ್ರಿ ಎಲ್ಲ ಕಾಯ್ದು ನೆನ್ನೆ ಎಲ್ಲ ಕಾಯ್ದು ಅದಕ್ಕೋಸ್ಕರ ಬರ್ತಾರೆ ನಾವು ಬಲ್ಲಿ ನೋಡೋಣ ಅಂತ.
ಏನ್ ಮಾಡ್ಕೊಂಡಿದ್ದಾನ ಅವ್ನ್ ಮುಸ್ಲಿಂ ಹುಡ್ಗ?
ಮುಸ್ಲಿಂ ಹುಡುಗ ಏನು ಅಂತ ಅವ್ನ ಬೇರೆ ಡೀಟೇಲ್ ಗೊತ್ತಿಲ್ಲ ಅಣ್ಣ. ಅವನ ಸಮೀರ್ ಅಂತೇಳಿ ಅವ್ನ ಫೋನ್ ನಂಬರ್ ಎಲ್ಲ ಇದೆ.
ಹ್ಮ್.
ಫೋನ್ ಮಾಡಿದ್ರೆ ಸ್ವಿಚ್ ಆಫ್.
ಅವನು ಡೀಟೇಲ್ಸೇ ಗೊತ್ತಿಲ್ವಾ ಯಾರಿರೋದು ಎಲ್ಲಿರೋದು ಅಂತ?
ಹಾಂ ಹಾಂ ಅವರು ಪೊಲೀಸರು ಲೊಕೇಶನ್
ಮತ್ತೆ ಹೆಂಗ್ ಗೊತ್ತು ಅವನೇ ಕರ್ಕೊಂಡೋಗಿದ್ದಾನೆ ಅಂತ ನಿಮ್ಗೆ?
ಈಗ ಬೇರೆ ಜೊತೆಲಿ ಹೋಗ್ತಿರೋ ಹುಡುಗಿರುಗಳು ಹೇಳು ಸಮೀರಣ್ಣ ಸಮೀರಣ್ಣ ಅಂತ ಹೇಳಿ ಇದು ಮಾಡ್ತೀರಿ ಯಾರು ಒಂದಕ್ಕೆ ಅವ್ನ ನಂಬರ್ ಎಲ್ಲ ಕೊಟ್ಟರು.
ಹಾ.
ಅವನು ಫೋಟೋಸ್ ಎಲ್ಲ ಇದು ಮಾಡ್ದು ಇದರಲ್ಲೆಲ್ಲ ಐ ಡಿಲೆಲ್ಲ ಬಂತು.
ಹಾ.
ಮತ್ತೆ ಅಲ್ಲಿದ್ದಾನೆ ಅಂದ್ಬಿಟ್ಟು ಕನ್ಫರ್ಮ್ ಇದಿದೆ. ಅವನು ಆ ಊರು ಹೇಳಿದ್ ಪೊಲೀಸರು ಫೋನ್ ಮಾಡಿದಾಗ ಹೇಳಿದ್ನಂತೆ, ನಾನು ಇಂಥ ಊರು ಚಿಂತಾಮ ಇದು ಚಿಂತಾಮಣಿ ಹತ್ರ ಅಲ್ಲಿ ಚಿಂತಾಮಣಿ ಅಂತ ಹೇಳಿದ್ನಂತೆ.
ಯಾವ ಊರು? ಹಾ. ಹಾ.
ಅವ್ರ ಲೊಕೇಶನ್ ಆಯ್ತು ಬರ್ತೀನಿ ಅಂತ ಹೇಳಿದವನು ಈಗ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ. ಅದಕ್ಕೆ ಒಂದು ಭಯ ಅಂದರೆ ಈ ಲವ್ ಜಿಹಾದು ಆಳು ಮುಳು ಅಂತ ಮಾಡ್ತಾರಲ್ಲ, ನಮ್ಗೆ ಅದು ಭಯ ಆಗಿದೆ ಅಷ್ಟೇ, ಅದನ್ನ ಏನಿದಿಲ್ಲ.
ಹ್ಞೂ.
ಅದರಿಂದ ಇವರು ಪೊಲೀಸವರು ಸುಮ್ಮನೆ ಆಮೇಲೆ ಅವರು ಮುಸ್ಲಿಮ್ಸರು ಹೆದರ್ಕೊಂಡು, ಈಗ ಮೊದಲೇ ಗೊತ್ತಿದೆ ನಿಮಗೆ ಪೊಲೀಸರು ಯಾವ ಥರ ಅಂತ.
ಹಾಂ, ಏನು ಏನು ಮಾಡ್ತಾರೆ ಅಂತ?
ಆದ್ದರಿಂದ ನಾನು ಇದು ಮಾಡಿ ಅಲ್ಲ, ಈಗ ಎಲ್ಲ ಆದಮೇಲೆ ಇವರು ಬರೋದಲ್ವಾ, ಆ ರೀತಿ ಮಾಡಿಬಿಟ್ಟಾರು ಅಂತ ಭಯ ನನಗಷ್ಟೇ.
ಹಾಂ, ಏನಂದರೆ ಏನಾದ್ರು ತೊಂದರೆ ಹುಡ್ಗಿಗೆ ಏನಾದ್ರು ಜೀವಕ್ಕೆ ತೊಂದರೆ ಆದರೆ ಅಂತನಾ?
ಯಾ ಹಾಂ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಮೇಲೆ ಸುಮ್ಮನೆ ಎಲ್ಲ ಆದಮೇಲೆ ಹಿಂಗೆ ಆಗೋಯ್ತು ಅಂತ ಅಂದ್ಬಿಟ್ಟು ಇದು ಮಾಡಿಬಿಡ್ತಾರೆ ನಮ್ದು, ಅದು ನಮ್ಗೆ ಭಯ ಆಯ್ತು.
ಅದೇ ಅದೇ ಅದಕ್ಕೆ ಅದೇ ಗೊತ್ತಾಗ್ತಿಲ್ಲ ಏನು ಅಂತ ಮೂರು ದಿವಸದಿಂದ.
ನಾನು ನೆನ್ನೆಯಿಂದ ಹೇಳ್ತಾ ಇದ್ದೀನಿ, ನಾನು ನೆನ್ನೆಯಿಂದ ಹೇಳ್ತಾ ಇದ್ದೀನಿ ನಮ್ಮ ಹುಡುಗಂಗೆ, ನಡಿಯೋ ಅವ್ರು ಇದು ಮಾಡೋಣ ಅಂದರೆ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇರು ಒಂದು ಇದು ಮಾಡ್ತಿದ್ದಾನೆ.
ಹಾಂ,
ನಾನು ನೆನ್ನೆಯಿಂದ ಹೇಳ್ತೀನಿ, ನಾನು ಪರಿಚಯದವ್ರು ಇದ್ದಾರೆ, ನಾನು ಹೋಗೋಣ ಬಾರೋ ಹೋಗೋಣ ಬಾರೋ, ನಾನು ಕರ್ಸ್ಕೊತೀನಿ ಅಲ್ಲಿಗೆ.
ಸರಿ ಆಯಿತು. ಸರಿ, ಈಗ ಒಂದು ಕೇಳಿ ಅವ್ರನ್ನ, ಸರ್ ನಿಮಗೆ ನಮ್ಗೊಂದು ಗಡುವು ಕೊಡಿ, ಟೈಮ್ ಒಳಗಡೆ ಕರ್ಕೊ ಬರ್ತೀರಾ ಇಲ್ಲ ನಾವು ಹೋಗೋದಾ? ನಮಿಗೂ ನಮಗೆ ನಮಗೆ ನನಗೆ ಅಲ್ಲ, ನಾನು ಕೇಳಿ ಅವರಿಗೆ, ನನಗೆ ಲೊಕೇಶನ್ ತೆಗೆಸ್ಕೊಳಕ್ ಬರಲ್ಲ, ನಾನು ನುಗ್ಗಕ್ಕೆ ಬರಲ್ಲ ಅಂತ ಅಲ್ಲ.
ಅದಕ್ಕೆ ಅದಕ್ಕೆ ಅವರು ಸಾಯಂಕಾಲ ಐದು ಗಂಟೆ ತನಕ ಟೈಮ್ ಕೊಡ್ರಿ
ಅಲ್ಲಿ ಏನೇ ಆದರೂ ಆಮೇಲೆ ಇವರೇ ಇವರೇ ಗ್ಯಾರಂಟಿ. ಕಂಪ್ಲೇಂಟ್ ಕೊಟ್ಟು ಹುಡ್ಗಿನ ಇಷ್ಟೊತ್ತಾದರೂ ಕರ್ಕೊ ಬಂದಿಲ್ಲ ಅಂತಂದ್ರೆ ನಮಗೆ ಗೊತ್ತಿದೆ, ನಾವು ಹೋಗಿ ಕರ್ಕೊ ಬರೋದು. ಈಗ ನೀವು ಹೋಗಿ ಕರ್ಕೊ ಬರ್ತೀರಾ ಇಲ್ಲ ಅಂತಂದ್ರೆ?
ಹಾಂ ಈಗ ಅಣ್ಣ ಒಂದೇ ಒಂದೇ ಒಂದು ಸಣ್ಣ ಹೆಲ್ಪ್ ಅಣ್ಣ.
ಹಾಂ
ಆ ತಾವರೆಕೆರೆ ಸ್ಟೇಷನಲ್ಲಿ ಯಾರನ್ನ ನಾವು ನಂಬರ್ ಪತ್ತೆ ಹಚ್ಬಿಟ್ಟು ಒಂಚೂರು ಇದು ಮಾಡಿ ಹೇಳೋಕ್ಕಾಗುತ್ತಣ್ಣ? ನಮ್ಮ ಹುಡುಗಿನೇ, ನಾ ನಮ್ಮ ನಮ್ಮ ಸಂಘದ ಅಧ್ಯಕ್ಷರು ಮಗಳೇನೆ, ಸ್ವಲ್ಪ ದಯವಿಟ್ಟು ನೋಡಿರಿ ಅಂತೇಳಿ ಸ್ವಲ್ಪ ಇದು ಮಾಡ್ತೀರಣ್ಣ, ನಮ್ಮ ಇವರೇನೆ ಅಂತೇಳಿ.
ಹಾಂ ಹ್ಞೂ.
ಸರ್ ನಮಸ್ತೆ.
ಹಾಂ ಸರಿ.
ಸರ್ Puneeth Kerehalli ಮಾತಾಡ್ತಿರೋದು.
ಹಾಂ ಹೇಳಿ.
ಸರ್ ಇದು ಭಾವನಾ ಅನ್ನೋ ಹುಡುಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿ ಭಾನುವಾರ ಆಗಿರೋದು. ಹಾ, ಬಾ ಗೊಲ್ಲಹಳ್ಳಿ, ಎಸ್ ಗೊಲ್ಲಹಳ್ಳಿ.
ಯಾವ ಊರು? ನಿನ್ನೆ ಆಗಿರೋದು ಸರ್.
ಕಂಪ್ಲೇಂಟ್ ಕೊಡಕ್ ಭಾನುವಾರನೇ ಬಂದಿದ್ರಂತಲ್ಲ ಸರ್, ಭಾನುವಾರ ಮಿಸ್ಸಿಂಗ್ ಆಗಿರೋದು.
ಮೊನ್ನೆ. ಹ್ಞೂ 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 ಭಾನುವಾರ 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 ಎಫ್ ಆಗಿದೆ.
ಹಾ.
ಸಿ ಡಿ ಹಾಕಿದ್ದೀವಿ, ಇವತ್ತು ಹೋಗ್ತಾ ಇದ್ದೀವಿ, ಕಳ್ಸಿದ್ದೀವಿ ನೋಡೋಣ.
ನಿನ್ನೆ ನಿನ್ನೆನೆ ಗೊತ್ತಿತ್ತಂತಲ್ಲ ಸರ್ ಅವ್ನು ಎಲ್ಲಿದ್ದಾನೆ ಅಂತ.
ಅವ್ರು ಯಾರೋ ಬರ್ತೀವಿ ಅಂತ ಅಂದರು, ಬಂದಿಲ್ಲ.
ಹಾ, ಅವ್ರು ಬರ್ತೀವಿ ಅನ್ನೋ ತನಕ ಕಾಯಕ್ಕಾಗತ್ತಾ ಸರ್?
ಹಾಂ
ಹೋಗಿ ಕರ್ಕೊ ಬರ್ಬೇಕಲ್ವಾ?
ಆಯಿತು, ಸಿ ಡಿ ಆರ್ ಹಾಕೊಂಡಿದ್ದೀವಿ.
ಹಾ.
ಲೊಕೇಶನ್ ತೊಗೊಂಡು ಸ್ವಿಚ್ ಆಫ್ ಆಗಿದೆ ಸರ್ ಫೋನು.
ಸರ್ ನಿನ್ನೆ ಸ್ವಿಚ್ ಆನ್ ಇತ್ತಲ್ವಾ?
ಕಳ್ಸಿ ಇವತ್ತು ಕಳ್ಸಿದ್ದೀವಿ. ಹಾಂ ಇವತ್ತು ಕಳ್ಸಿ ಇವತ್ತು.
ನೆ- ನಾನ್ ಕೇಳೋದು ನಿನ್ನೆ ಸ್ವಿಚ್ ಆನ್ ಇತ್ತು, ಕರ್ಕೊ ಬರ್ದೆ ಇವತ್ ಸ್ವಿಚ್ ಆಫ್ ಆದ್ಮೇಲೆ ಕರ್ಕೊ ಬರೋದ್ರೆ ಹೆಂಗೆ ಸರ್?
ಹ್ಞೂ ಹ್ಞೂ ಆಯ್ತು, ಸಿ ಡಿ ಆರ್ ತೊಗೊಂಡಿದ್ದೀವಿ, ಕಳಿಸಿ.
ಇಲ್ಲ ಇಲ್ಲ ಅಂದ್ರೆ ಹೇಳಿ, ನಾವು ಹೋಗ್ತೀವಿ ಬೇಕಾರೆ. ನಾವು ಹೋಗಿ ಕರ್ಕೊ ಬನ್ನಿ ಅಂದ್ರೆ ನಾವು ಹೋಗ್ತೀವಿ.
ಇಲ್ಲ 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 ಇಲ್ಲ, ಇವತ್ತು ಕಳ್ಸಿದೀವಿ ಬಿಡಿ, ಸ್ಟಾಫ್ ಕಳ್ಸಿದ್ದೀವಿ, ಅಟೆಂಡ್ ಮಾಡ್ತಾ ಇದೀವಿ.
ಸರ್, ನೀವು ನಾನು ಸಂಜೆವರೆಗೂ ವೆಯ್ಟ್ ಮಾಡ್ತೀವಿ ಸರ್. ಸಂಜೆ ಒಳಗಡೆ ನೀವು ಕರ್ಕೊ ಬನ್ನಿ, ಇಲ್ಲ ಅಂದ್ರೆ ನಾನು ಹೋಗಿ ಕರ್ಕೊ ಬರ್ತೀನಿ ಸರ್.
ಆಯ್ತು ಆಯ್ತು ಆಯ್ತು
ನಾವು ನಮ್ಮ ಟೀಮ್ ಹೋಗ್ತೀವಿ.
ಆಯ್ತು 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 ಆಯ್ತು.
ನನಗೆ ಅವ್ರಿಗೂ ಇವರು ಐ ಓಗೆ ಫೋನ್ ಮಾಡಿದ್ದೆ, ಯಾರು ಇನ್ವೆಸ್ಟಿಗೇಷನ್ ಇದ್ದಾರೆ ಅವ್ರಿಗೆ ಫೋನ್ ಮಾಡಿದ್ದೆ.
Okay sir.
ಅವರು ಈಗ ಸಂಜೆ ಹೊತ್ತಿಗೆ ಕರೆಸ್ತೀನಿ ಅಂತ ಹೇಳಿದ್ದಾರೆ.
ಹಾಂ.
ಅವ್ರೇನಾದ್ರು ಸಂಜೆ ಒಳಗೆ ಕರೆಸ್ಲಿಲ್ಲ ಅಂತ ಅಂದರೆ, ಅವ್ರನ್ನ ಕರ್ಕೊಬರ್ಲಿಲ್ಲ ಅಂತ ಅಂದರೆ, ಟೀಮ್ ರೆಡಿ ಮಾಡಿ ಕಳಿಸ್ಲಿಲ್ಲ ಅಂತ ಅಂದರೆ, ನಾ ನಾವು ಟೀಮ್ ರೆಡಿ ಮಾಡ್ಕೊಂಡು ಹೋಗೋಣ ಅಷ್ಟೇ.
ಹಾಂ. ಹಾಂ. ಅದಕ್ಕೆ ಹಾಂ.
ಅವನು ಏನು ಗೊತ್ತಾ, ಅಲ್ಲಿ ಅವ್ರು ಸೇ ಇವ್ರು ಹೋಗಿ ಕರ್ಕೊಬರೋದು ಬಿಟ್ಬಿಟ್ಟು ಇವ್ರು ಸೇಫ್ ಮಾಡ್ತಾ ಇದ್ದಾರೆ ಅಷ್ಟೇನೆ. ಹಾಂ ಸರಿ ಆಯಿತು, ಈಗ ಸಂಜೆ ಏನು ಇದು ಮಾಡ್ತಾರೆ ಮಾಡಲಿ.
ಹಾಂ, ಅದಕ್ಕೆ ಸರ್ ನಿಮ್ಮನ್ನ ಕೇಳ್ಕೊಂಡಿದ್ದು.
ಈಗ
ಹಾಂ.
ಲೊಕೇಶನ್ ಅಂತೂ ನಿಮ್ಮ ಕೈಲಿ ಇಲ್ಲ ಅಲ್ವಾ?
ಹಾಂ ಹಾಂ ಇಲ್ಲ.
ಹ್ಞೂ ಸರಿ ಆಯಿತು, ನಾನು ಅದು
ಅವರು ಅವರು ಕೇಳಿದ್ರೆ ಅವೆಲ್ಲ ಕಾಲ್ ಡೀಟೇಲ್ಸು ಅವೆಲ್ಲ ತೆಗಿಬೇಕು, ಅವೆಲ್ಲ ಹೆಚ್ಚು ಕಮ್ಮಿ ಒಂದು ನಾಲ್ಕು ದಿನ ಐದು ದಿನ ಆಗ್ತದೆ.
ಸಿ ಡಿ ಆರ್ ಹಾಕೊ ಎಷ್ಟೊತ್ತು ಸಿ ಡಿ ಆರ್ ಹಾಕೊಂಡು ಹೋಗೋಕ್ಕೆ? ಅವ್ನ ಫೋನ್ ಸ್ವಿಚ್ ಆನ್ ಇದ್ದಾಗ ಇವ್ರು ಸಿ ಡಿ ಆರ್ ಹಾಕೊಂಡು ಹೋಗ್ಬಾರ್ದಾ? ನಿನ್ನೆ ಎಲ್ಲ ಫೋನ್ ಸ್ವಿಚ್ ಆನ್ ಇತ್ತು ತಾನೇ?
ನೆನ್ನೆ ಎಲ್ಲ ನೆನ್ನೆ ಎಲ್ಲ ಆನ್ ಇತ್ತು.
ಕರೆಸ್ತಾರೆ ತಡೀರಿ, ಎಲ್ಲೂ ಹೋಗಲ್ಲ, ಕರೆಸ್ಲೇಬೇಕು. ಕರೆಸ್ಲಿಲ್ಲ ಅಂತ ಅಂದ್ರೆ ಇದಾಗುತ್ತೆ, ತಡೀರಿ ನಾನು ಇದು ಮಾಡ್ತೀನಿ. ಹಾಂ ಹ್ಞೂ ಏ ಖಂಡಿತ ಕರೆಸ್ತಾರೆ, ಕರೆಸ್ಲೇಬೇಕು, ಕರೆ ಬರ್ತಾರೆ, ಸುಮ್ಮನೆ ನಾನು ಕರ್ಕ ನಾನು ಇದು ಮಾಡ್ತೀನಿ, ನಾನು ಇದ್ದೀನಿ.
ಓಕೆ ಸರ್, ಏನೋ ನಿಮ್ಮನ್ನೇ ನಂಬಿದ್ದೀವಿ. Okay
ಹಾಂ ಹಾಂ.
okay sir, okay sir.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.